ಶೇಖರ್ ಗೌಡವರು, ನನ್ನ ಅಭಿವಂದನೆಗಳು. ನಿಮ್ಮ ಪುಸ್ತಕ ಓದಿ ಬಹಳ ಸಂತೋಷವಾಯಿತು. ಆದರೆ ಈ ಪುಸ್ತಕ ಕೆಲವು ಕಾಲದ ಹಿಂದೆಗೆ ನನಗೆ ಸಿಕ್ಕಿದ್ದರೆ ತುಂಬ ಸಂತೋಷವಾಗ್ತಿತ್ತು ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತಿದೆ. ಆದರೆ ನಾನು ಮಂದಮತಿಯಷ್ಟು ತಿಳಿದವಳಲ್ಲ. ನನ್ನ ವಯಸ್ಸು ಸಾಧಾರಣ ಕೊನೆಯವರೆಗೂ ಬಂದಿದೆ. ಆದ್ದರಿಂದ ನಿಮ್ಮ ಕತೆ ಏನಂತ, ನಿಮ್ಮ ಇದನ್ನು, ನಿಮ್ಮ ತಡೀರಿ, ನಾನು ಅದರ ಬಗ್ಗೆ ನಾನು ಏನು ಹೇಳಲು ಅಸಮರ್ಥಳಾಗಿದ್ದೇನೆ. ಪ್ರತಿಯೊಂದು ನಿಮ್ಮ ಕಥೆಯಲ್ಲಿ ಪ್ರತಿಯೊಂದೂ ನಮ್ಮ ಜೀವಮಾನಕ್ಕೆ ಬೇಕಾದ ಅನಿಸಿಕೆಗಳು ಬೇಕಾದಷ್ಟು ಇರುವುದರಿಂದ ನನಗೆ ಅದು ಹೇಳಲಾರದಷ್ಟು ಸಂತೋಷವಾಯಿತು. ಅದನ್ನು ನನ್ನ ಬಾಯಿ ಮುಖಾಂತರ ಹೇಳಿ ಪ್ರಯೋಜನವಿಲ್ಲ. ಒಂದೊಂದು ಒಂದೊಂದು ಅಕ್ಷರವು ಸ್ವರ್ಣಾಂಕಿತವಾಗಿದೆ ಅಂತ ನಾನು ಹೇಳ್ಬೋದು ಅಷ್ಟೇ. ಹೆಚ್ಚಿನ ಹೇಳಲಾರೆ ನನಗೆ ಅಷ್ಟೇ.